ಹಾಯ್ ಆಲ್, ಎಲ್ಲರಿಗೂ ಶುಭ ಸಂಜೆ. ನಮ್ಮತ್ತೆ ಮನೆಯಲ್ಲಿ ಇವತ್ತು ಒತ್ತು ಶಾವಿಗೆ ಮಾಡ್ತಾಯಿದ್ದಾರೆ. ನಾನಂತೂ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನೀವು ಅನ್ಕೋಬೋದು ನಾನು ಏನು ನೋಡಿಲ್ವಾ, ಇದೇ ಫಸ್ಟ್ ಟೈಮಾ, ಎಲ್ಲ ಡೈಲಿ ಒಂದೊಂದು ಥರ ನೋಡಿಲ್ಲ ನೋಡಿಲ್ಲ ಹಾಕ್ತೀರಾ ಅಂತ ಹೇಳ್ಬೋದು. ಬಟ್ ನಾನು ನಿಜವಾಗೂ ಹೇಳ್ತಾ ಇದ್ದೀನಿ, ಇದೇ ಫಸ್ಟ್ ಟೈಮ್ ನೋಡಿರೋದು. ನಮ್ಮ ಕಡೆ ಎಲ್ಲ ಮಾಡಿಲ್ಲ. ನಮ್ಮ ಅತ್ತೆ ಮನೆಯವರು ಹಾಸನದವರು, ಸೊ ಹಾಗಾಗಿ ನಾನು ಅಲ್ಲಿ ಫಸ್ಟ್ ಟೈಮ್ ಹೋಗಿದ್ದಾಗ ನೋಡಿದ್ದೀನಿ. ನಾವು ಉತ್ತರ ಕರ್ನಾಟಕದವರು, ಸೊ ನಾವು ಅದೆಲ್ಲ ಮಾಡಲ್ಲ ಅಲ್ವಾ, ನಿಮಗೆ ಗೊತ್ತಿರುತ್ತೆ. ಉತ್ತರ ಕರ್ನಾಟಕ ಸೈಡು ಜಾಸ್ತಿ ಮಾಡಲ್ಲ, ಸ್ಪೆಷಲಿ ನಮ್ಮ ಮನೇಲಿ ನಾವು ಮಾಡೇ ಇಲ್ಲ. ಹಾಗಾಗಿ ನಮ್ಮ ಅತ್ತೆ ಮನೆಗೆ ಹೋದಾಗ ಅವರು ಮಾಡಿದರು. ನಿನಗೇನು ಬೇಕು ತಿನ್ನೋಕ್ಕೆ ಅಂತ ಕೇಳಿದರೆ ಹೊತ್ತು ಶಾವಿಗೆ ಕಾಯಲ್ಲಿ ಬೇಕಂತ ಕೇಳಿದ್ದೆ. ಹಾಗಾಗಿ ಸ್ಪೆಷಲಿ ನನಗೋಸ್ಕರನೇ ಮಾಡಿದ್ರು ಅವರು. Thank you so much ಅತ್ತೆ. ನೋಡಿ ಹೇಗೆ ಮಾಡ್ತಿದ್ದಾರೆ ಅಂತ ನಾನು ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೀನಿ. ನನಗಂದರೆ ತುಂಬ ಇಷ್ಟ ಆಯಿತು. ಹೇಗಿರುತ್ತೆ, ಹೇಗೆ ಮಾಡ್ತಾರೆ, ನಾನು ಓನ್ಲಿ ಯೂಟ್ಯೂಬಲ್ಲಿ ಫು ಫಿಲಮಲ್ಲಿ ಮಾತ್ರ ನೋಡಿದ್ದೆ. ಸೊ ಡೈರೆಕ್ಟಾಗಿ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಅವ್ರು ಮಾಡ್ತಾಯಿದ್ರೆ ಸೇಮ್ ರಾಗಿ ಹಿಟ್ಟು ಥರನೇ ಮಾಡಿಬಿಟ್ಟು ಆಮೇಲೆ ಅದನ್ನು ಹಿಟ್ಟನ್ನೆಲ್ಲ ನೆನೆಸಿ ಹಾಕಿ ಒತ್ತುತ್ತಾ ಇದ್ದರು. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ನೋಡೋಕ್ಕೆ, ಹಾಗೂ ಚೆನ್ನಾಗಿ ಕಾಣ್ತಾ ಇತ್ತು. ಹೋ, ಇನ್ನು ತಿಂದರೆ ಇನ್ನು ಹೇಗಿರ್ಬೋದು ಅಂತ ನಾನಂತರ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೆ. ಸೊ ಯಾರೆಲ್ಲ ಟೇಸ್ಟ್ ಮಾಡಿದ್ದೀರಾ ನೀವು ಇದನ್ನು, ಸೊ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ನಾನಂತೂ ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬ ಸಖತ್ತಾಗಿದೆ ಕಾಯಲಲ್ಲಿ. ಅದನ್ನು ನಾವು ನಾನ್ ವೆಜ್, ನಾವು ಚಿಕನ್ ಸಾರು, ಮಟನ್ ಸಾರು, ಸಾಂಬಾರಲ್ಲಿ ಸಹ ತಿನ್ಬೋದು. ಬಟ್ ನಾನು ಸ್ವೀಟ್ ಇಷ್ಟ ನನಗೆ ಜಾಸ್ತಿ, ನಾನ್ ವೆಜ್ಗಿಂತ ಖಾರಕ್ಕಿಂತ ಸ್ವೀಟ್ ತಿನ್ನೋದು ಇಷ್ಟ. ಹಾಗಾಗಿ ನಾನು ಸ್ವೀಟಲ್ಲೇ ಟೇಸ್ಟ್ ಮಾಡಿದ್ದೆ, ಸಖತ್ತಾಗಿತ್ತು. ಫಸ್ಟ್ ಟೈಮ್ ತಿಂದಿದ್ದೀನಿ. ಸೊ ಇನ್ನೂ ಇನ್ನೂ ತಿನ್ನಬೇಕು ಅನಿಸುವಷ್ಟು ಟೇಸ್ಟಿಯಾಗಿದೆ. ಯಾರೆಲ್ಲ ತಿಂದಿಲ್ಲ ಪ್ಲೀಸ್ ದಯವಿಟ್ಟು ಟ್ರೈ ಮಾಡಿ, ಓಕೆ.